ನೀವೇ ಹೊಡೀರಿ ಹಾಕೊಂಡು ಇಸ್ಕೊಂಡು.
ಸ್ವಲ್ಪ ದೂರ ದೂರ ಹಿಂದೆ ಹಿಂದೆ ಹಿಂದೆ.
ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ಚೆನ್ನಾಗಿದ್ರಿ ಅಂತ ಅಂದ್ಕೊಳ್ತೆ. ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಮದುವೆ ವಿಡಿಯೋ ನೋಡ್ಕೊಂಬಂದಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬೀಗ್ರೂಟದ ವಿಡಿಯೋ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ಹಾಗೆ ಎಲ್ಲ ವೀಡಿಯೋಸು, ಮದುವೆ ವೀಡಿಯೋಸ್ ಎಲ್ಲ ಸೀರೀಸ್ ಎಲ್ಲ ಮುಗಿಸಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ ನೋಡ್ಕೊಂಬನ್ನಿ. ಹಾಗೆಯೇ ಇವತ್ತು ಹುಡುಗಿನ ಕರ್ಕೊಂಡು ಹೋಗಿದ್ದು ಎಲ್ಲ ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಹುಡ್ಗಂದು ಫೈನಲಿ ಮದುವೆ ಆಯಿತು. ಹುಡುಗಿನೆಲ್ಲ ಕರ್ಕೊಂಡೋಗಿ ನಾವು ಮನೆ ತುಂಬಿಸ್ಕೊಂಡು ಬೀಗ್ರೂಟದ್ದು ಎಲ್ಲ ವೀಡಿಯೋಸ್ ಹಾಕಿದ್ದೀನಿ. ಸೊ ಇದೊಂದು ಸ್ಮಾಲ್ ಒಂದು ಅದಷ್ಟು ಏನು ವೀಡಿಯೋಸ್ ಹಾಕಿದ್ನೋ ಅದರದ್ದೆಲ್ಲ ರೀಕ್ಯಾಪ್ ಆಗಿ ನಾನು ಇದೊಂದು ವೀಡಿಯೋ ಕ್ಲಿಪ್ನ ಹಾಕ್ತಾಯಿದ್ದೀನಿ. ನೋಡಿ, ಎಂಜಾಯ್ ಮಾಡಿ. ಹಾಗೆ ನಿಮಗೆಲ್ಲ ಹೇಗೆ ಅನ್ನಿಸ್ತು ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳಿ ಕೇಳ್ಕೊತೀನಿ. ಹಾಗೆ ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ವೀಡಿಯೋನ ನೋಡ್ತಾ ಇರೋರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವೀಡಿಯೋದಲ್ಲಿ ಏನಾದರೂ ಚೇಂಜಸ್ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಹೇಳಿ, ನಾನು ಚೇಂಜಸ್ ಮಾಡ್ಕೋತೀನಿ. ಹಾಗೆ ನಮ್ಮ ಹುಡುಗಿನ ನಾವು ಮನೆಗೆ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಒಂದು ಕ್ಲಿಪ್ನ ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿರಲಿಲ್ಲ, ಅದಕ್ಕೆ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ. ಸೊ ಅದು ತುಂಬ ಎಮೋಷ್ನಲ್ ವಿಡಿಯೋ. ಪ್ರತಿಯೊಂದು ಹೆಣ್ಣು ತನ್ನ ತವ್ರ ಮನೆನ ಬಿಟ್ಟು ಗಂಡನ ಮನೆ ಸೇರಬೇಕು ಅಂದರೆ ಅದು ಆಗುವಂಥ ದುಃಖ ಇದೆಯಲ್ಲ, ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಅಂತ ಅಂದ್ಕೊತೀನಿ. ಅಷ್ಟು ದುಃಖ ಇರುತ್ತೆ, ಹೇಳ್ಕೊಳಕ್ಕಾಗಲ್ಲ ಅಷ್ಟೇ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಮತ್ತೆ ಬಂದು ಎಲ್ಲೋ ಸೇರಿ ಎಲ್ಲೋ ಎಲ್ಲದನ್ನು ಅಡ್ಜಸ್ಟ್ ಮಾಡಿಕೊಂಡು ಎಲ್ಲದನ್ನು ಸರಿದೂಗಿಸ್ಕೊಂಡು ಹೋಗೋದು ನಿಜವಾಗ್ಲೂ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು ಪ್ರತಿಯೊಂದು ಹೆಣ್ಮಕ್ಳಿಗೂ. ಸೊ ಇವಾಗ ನಮ್ಮ ಹುಡುಗಿನ ನಾವು ಕರ್ಕೊಂಡು ಹೋಗುವಂಥ ಟೈಮ್ ಬಂತು. ಇವಾಗ ಎಲ್ಲರೂ ಅವ್ರವ್ರ ಶಾಸ್ತ್ರ ಮಾಡಿಬಿಟ್ಟು ಹುಡುಗಿನ ಏನು ಹುಡುಗಿ ಕಡೆಯವ್ರು ಇರ್ತಾರಲ್ವ, ಅವರು ಕೈ ಹಿಡಿದ್ಬಿಟ್ಟು ಗಂಡಿನ ಕಡೆ ಅಪ್ಪ ಅಮ್ಮಂಗೆ ನಮ್ಮ ಮಗಳನ್ನ ನೀವು ಮಗಳು ಥರ ನೋಡ್ಕೊಳ್ಳಿ, ನಮ್ಮನೆ ಮಗಳನ್ನ ನಿಮ್ಮನೆ ಮಗಳು ಅನ್ನೋ ಥರ ನೋಡ್ಕೊಳ್ಳಿ ಅಂತ ಹೇಳಿ ಹೇಳುವಂಥ ಸಂದರ್ಭ ಅದು. ಆ ಟೈಮಲ್ಲಿ ಮಡ್ಲಕ್ಕಿ ಅಂತ ಹೇಳ್ತಾರಲ್ಲ, ಆ ಮಡ್ಲಕ್ಕಿನ ತುಂಬಿ ಏನು ಮಡ್ಲಕ್ಕಿ ಕಟ್ಟಿದ್ರೋ ಅದನ್ನು ಅವಳ ಸೆರಗಿಗೆ ಕಟ್ಟಿಬಿಟ್ಟು ಅದನ್ನು ತೊಗೊಂಡೋಗಿ ಅವಳು ಯಾವಾಗ ಮನೆ ತುಂಬಿಸ್ಕೋತಾರೋ ಆಮೇಲೆ ತೊಗೊಂಡೋಗಿ ದೇವ್ರ ಮುಂದೆ ಅದನ್ನು ಬಿಚ್ಚಿಬಿಟ್ಟು ಅದನ್ನು ದೇವ್ರ ಮುಂದೆ ಇಡೋ ಅಂಥದ್ದು ಒಂದು ಪದ್ಧತಿ ಪ್ಲಸ್ ಶಾಸ್ತ್ರ ಅಂತ ಹೇಳ್ಬೋದು. ಹಾಗೆಯೇ ಅಲ್ಲಿ ಎಲ್ಲರೂ ಕಾಯ್ತಾಯಿದ್ರು, ವೆಯ್ಟ್ ಮಾಡ್ತಿದ್ರು. ಯಾಕೆಂತ ಹೇಳಿದ್ರೆ ಆಲ್ರೆಡಿ 6 ಗಂಟೆ ಆಗಿತ್ತು, ರಾಹುಕಾಲ ಅಂತೇಳಿ ತುಂಬ ಹೊತ್ತು ಹುಡುಗಿನ ಹೊರಡಿಸಿರ್ಲಿಲ್ಲ. ಹಾಗಾಗಿ ನಾವು ತುಂಬ ದೂರ ಹೋಗಬೇಕಲ್ವ, ನೀವು ನೋಡ್ಕೊಂಬಂದಿದ್ದೀರ ನಾವು ಎಷ್ಟು ಗಂಟೆಗೆ ಹೋಗಿದ್ದೀವಿ ಅಂತ ಹೇಳಿ. ತುಂಬ ಕತ್ತಲೆ ಆಗಿತ್ತು. ನಾನು ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನೀವು ನೋಡ್ಕೊಂಬಂದಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರು ನೋಡಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಓಕೆನಾ? ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು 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 ಒಂದು ಕಮೆಂಟ್ ಆರ್ ಲೈಕ್ ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು ಅಷ್ಟೇ. ಈ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಮದುವೆ ನೆನಪಾಗ್ತದೆ. ನನ್ನ ಮದುವೆನಲ್ಲಿ ಇದೇ ಥರ ಎಮೋಷ್ನಲ್ ಎಲ್ಲರೂ ಇದ್ದರು, ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರೂ ತುಂಬ ಎಮೋಷ್ನಲ್ ಆಗಿದ್ದರು. ಹಾಗೆ ನನಗೆ ಇದೊಂದು ವಿಡಿಯೋ ಅಂತೂ ತುಂಬ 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 ನೋಡ್ತಾನೆ ಇರ್ತೀನಿ. ನಾನು ಸ್ಟೋರೀಸ್ ಹಾಕಿದ್ದೀನಿ, ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಹಾಗೆ ಶಾರ್ಟ್ಸಲ್ಲಿ ಹಾಕಿದ್ದೀನಿ. ಯಾರ್ಯಾರು ನೋಡ್ಕೊಂಬಂದಿದ್ದೀರಾ ದಯವಿಟ್ಟು ಹೇಳಿ. ಹಾಗೆಯೇ ಎಲ್ಲರೂ ಫುಲ್ ಎಮೋಷ್ನಲ್ ಆಗಿದ್ದರು, ಎಲ್ಲರೂ ಅಳ್ತಾ ಇರೋ ಸಂದರ್ಭ. ಜಸ್ಟ್ ಹಾಗೇ ಎಲ್ಲರದು ಕ್ಯಾಪ್ಚರ್ ಮಾಡಿಕೊಂಡೆ, ಎಲ್ಲರೂ ಅಳ್ತಾ ಇದ್ರಲ್ವ. ಈಗ ನಾನು ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನನಗೀಗ ನಗು ಬರ್ತಾಯಿದೆ ಈಗ. ಸೊ ಈಗ ನಮ್ಮ ಹುಡುಗಿನ ನಾವು ಕರ್ಕೊಂಡು ಹೋಗೋಂಥ ಟೈಮ್. ಸೊ ಪ್ರತಿಯೊಂದು ಹೆಣ್ಮಕ್ಳಿಗೂ ಇದೊಂದು ತುಂಬ ಎಮೋಷ್ನಲ್, ಅಪ್ಪ ಅಮ್ಮನ ಬಿಟ್ಟು ಬರೋವಂಥದ್ದು ತುಂಬ ಅಂದರೆ ತುಂಬಾ ಎಮೋಷ್ನಲ್ ಅಂತ ಹೇಳ್ಬೋದು. ಎಲ್ಲರೂ ಅಳ್ತಾಯಿದ್ರು ನನ್ನ ವಿಡಿಯೋ ನೋಡ್ಕೊಂಡ್ಬಿಟ್ಟು, ನನ್ನ ಕ್ಯಾಮ್ರಾ ನೋಡಿಬಿಟ್ಟು ಎಲ್ಲರೂ ಹಾಗೆ ಕಣ್ಣು ಮುಚ್ಕೋತಿದ್ರು ಅಷ್ಟೇ. ಮತ್ತು ಇನ್ನೇನು, ನನ್ನ ವೀಡಿಯೋಸ್ ನನ್ನ ಫೋಟೋಸ್ ಎಲ್ಲ ಇದೆ, ಒಂದು ದಿವಸ ಶೇರ್ ಮಾಡೋಣಂತೆ, ಅದನ್ನೆಲ್ಲ ಶೇರ್ ಮಾಡ್ತೀನಿ. ನಂದು ಇಷ್ಟೆಲ್ಲ ಡೀಟೇಲಾಗಿ ನಂದು ವೀಡಿಯೋಸ್ ಎಲ್ಲ ಬಂದಿಲ್ಲ, ಏಕೆ ಅಂತ ಹೇಳಿದ್ರೆ ವೀಡಿಯೋಗ್ರಾಫರ್ಗೆ ಮತ್ತು ಫೋಟೋಗ್ರಾಫರ್ಗೆ ಏನು ಬೇಕು ಜಸ್ಟ್ ಚಿಕ್ಕ ಚಿಕ್ಕ ಕ್ಲಿಪ್ಸ್ ಮಾತ್ರ ತೊಗೊಂಡು ಆ್ಯಡ್ ಮಾಡಿರ್ತಾರೆ. ಬಟ್ ನಾನು ಫುಲ್ ಇದೆಲ್ಲ ಇರಬೇಕು, ಮೆಮೊರಿಗೆ ಇರಬೇಕು, ಒಂದು ನೆನಪಿಗೆ ಇರಬೇಕು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಫುಲ್ ಒಂದು ಸ್ವಲ್ಪನೂ ಡಿಲೀಟ್ ಮಾಡಿದೆ, ಫುಲ್ ಜಾಸ್ತಿ ಎಡಿಟ್ ಮಾಡಿದೆ. ಫುಲ್ ರಾ ವಿಡಿಯೋ ಏನಿದೆ, ವಾಯ್ಸ್ ಒಂದು ಬಿಟ್ಟು ರಾ ವಿಡಿಯೋ ಏನಿದೆ ಅದನ್ನು ಫುಲ್ ಹಾಕ್ತಾಯಿದ್ದೀನಿ.
ಅಲ್ಲ, ಗೊತ್ತಿರೋ ರೋಡಲ್ಲೇ ಹೋಗ್ಲಿ ಆರಾಮಾಗಿ.
ನೀವು ಹೋಗಿ, ನಾವು ಹಿಂದೆ. ಕಾಲು ಕಾಲು ಕಾಲು
ಕಾಲು ಕಾಲು ಕಾಲು.
ರೆಸ್ಟ್ ಮಾಡಿ ಚೆನ್ನಾಗಿ.
ಅದಕ್ಕೆ ಅವಾಗ ಕಲ್ಸರು ಅಂತ ಚೆನ್ನಾಗಿರುತ್ತಲ್ಲ. ನಾವು ಮದುವೆ ಕೂಡ ಮುಗೀತು, ಹಾಗೆ ಬಿಗ್ರೂಟ ಕೂಡ ಮುಗೀತು. ಇನ್ನು ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗೋ ಟೈಮ್ ನೀವೆಲ್ಲ ನೋಡ್ಕೊಂಬಂದಿದ್ದೀರಾ. ಇದನ್ನೆಲ್ಲ ಹಳೆ ಎಪಿಸೋಡ್ನ ಮತ್ತೆ ಹಾಕ್ತಾಯಿದ್ದೀನಿ ಅಂತ ಅಂದ್ಕೊಬೇಡಿ, ಜಸ್ಟ್ ಇವತ್ತು ರೀಕ್ಯಾಪ್ ಅಷ್ಟೇ. ಇನ್ನು ನಮ್ಮ ಗೀತಾಂಟಿ ಬರ್ಡೇ, ಸೊ ಸೆಲೆಬ್ರೇಟ್ ಮಾಡೋಣ ಬನ್ನಿ.
ಪಕ್ಕಡಕ್ಕೆ ಬಟ್ಟೆ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಇತ್ತು, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡಬೇಕಾಯ್ತು, ಇಲ್ಲಾಂದರೆ ಕಾಪಿರೈಟ್ ಇಶ್ಯೂ ಆಗುತ್ತೆ, ನಿಮಗೆಲ್ಲರಿಗೂ ಗೊತ್ತಿದೆ. ಹಾಗೆಯೇ ಹೇಗಿತ್ತು ನಮ್ಮ ಬರ್ಡೇ ವಿಡಿಯೋ ಅಂತ ದಯವಿಟ್ಟು ತಿಳಿಸಿ, ಹಾಗೆ ಅವ್ರಿಗೆ ವಿಶ್ ಮಾಡಿ, ಹಾಗೆ ಅವರ ಆಶೀರ್ವಾದ ಕೂಡ ನಮ್ಮಲ್ಲಿರಲಿ, ಹಾಗೆ ದೇವರು ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ.
ಫೋಟೋ ಫೋಟೋ ತೆಗೀರಿ, ಫೋಟೋ ತೆಗೀರಿ, ಫೋಟೋ ತೆಗಿ ಸೌಜನ.
ಈಗ ಕೇಕ್ ಕಟ್ ಮಾಡಾಯಿತು, ಎಲ್ಲ ತಿನ್ನಿಸ್ತಾ ಇದ್ದಾರೆ ಆಂಟಿ ಅಂತ ಎಲ್ಲರಿಗೂ ತಿನ್ನಿಸ್ತಾ ಇದ್ದಾರೆ. ಹಾಗೆಯೇ ಎಲ್ಲ ಸಿಕ್ಕಾಪಟ್ಟೆ ಜಾಲಿ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಹಾಗೆ ಹೊಸ ಮದುಮಗಳು ಬೇರೆ ಇದ್ದಿದ್ದು ಖುಷಿ, ಅದೊಂದು ತುಂಬ ದೊಡ್ಡ ಖುಷಿಯಾದಂಥ ವಿಷಯ. ಎಲ್ಲರೂ ಇಲ್ಲಿ ಕೇಕ್ನ ಹಂಚ್ತಾ ಇದ್ದಾರೆ. ಮಕ್ಕಳು ತುಂಬ ಜನ ಆಗಿದ್ದರು ಆ ಮೂಮೆಂಟಲ್ಲಿ, ತುಂಬ ಜನ ಎಲ್ಲರೂ ಸೇರ್ಕೊಂಡ್ಬಿಟ್ವಿ. ಸೊ ಮದುವೆ ಬೀಗ್ರೂಟ ಮುಗಿಸ್ಕೊಂಡು ಬಂದು ನೈಟ್ ಇದು ಅವ್ರ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು. ಸೊ ಇಲ್ಲೆಲ್ಲರೂ ಫೋಟೋ ತಗೋತಾ ಇದ್ದಾರೆ. ಹಾಗೆಯೇ ಒಳಗಡೆ ಕೂಡ ಅಡುಗೆ ಮಾಡೋರು ಅಡುಗೆ ಮಾಡ್ತಾ ಇದ್ದಾರೆ. ಸೊ ಏನೇನು ಅಡುಗೆ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ ಹೋಗೋಣ. ನಮ್ಮ ಶೆಫ್ ಯಾರು ಅಂತ ಅಂದ್ಕೊಂಡಿದ್ದೀರಾ? ನಮ್ಮ ಚಿಕ್ಕತ್ತೆಯವರು ಅಡುಗೆ ಮಾಡ್ತಾಯಿದ್ದಾರೆ. ಸೊ ತೋರಿಸ್ತೀನಿ ಬನ್ನಿ.
ಛೇ ಪಾಪ, ಎಂತ ಮಾಡ್ಕೊಡ್ಬೇಕು ಆಂಟಿ?
ಎಂತ ಬೇಡ ಮಗ.
ವಾ ತಿನ್ನು. ನಾನು ನಿನ್ಗೆ ಹೂ ಹೂ ಎಲ್ಲ ಮಾಡಿದ್ದೀನಿ. ಎಷ್ಟು ಹೂ ಮಾಡಿದೆ ಗೊತ್ತಾ? ಒಂದ್ಸರಿನೂ ನನ್ನ ಕಡೆ ನೋಡ್ಲಿಲ್ಲ. ಇಲ್ಲಿ ಇಲ್ಲಿ ಬಾ. ಬಿರಿಯಾನಿ ಆಗ್ತಾ ಇದೆ ಇಲ್ಲಿ. ಇಲ್ಲಿ ಕಬಾಬ್ ಇಟ್ಟಿದ್ದಾರೆ. ಹಾಂ, ಓಕೆ, ಲವ್ you. ಇದು ಊಟ ಆಗುತ್ತಾ ಅಂತ ಮನೆ ಬೇಡ, ಕೆಮ್ಮು.
ಮಕ್ಕಳೆಲ್ಲ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಕೇಕ್ನೇ ಊಟ ಅಂತ ಅಂದ್ಕೊಂಬಿಟ್ಟು ಚೆನ್ನಾಗಿ ಕೇಕ್ನೇ ತಿಂದ್ಕೊಬಿಟ್ಟಿದ್ದಾರೆ. ಊಟ ಮಾಡಿ ಅಂತ ಹೇಳಿದ್ರು ಊಟ ಮಾಡೋ ಸ್ಟೇಜಲ್ಲಿ ಇಲ್ಲ ಮಕ್ಕಳು. ಈಗ ಬಿರಿಯಾನಿ ಮತ್ತು ಕಬಾಬು ಎಲ್ಲ ರೆಡಿಯಾಗಿದೆ. ಸೊ ನಮ್ಮ ಅತ್ತೆ ಸಿಕ್ಕಾಪಟ್ಟೆ ಸಖತ್ತಾಗಿ ಟೇಸ್ಟಿಯಾಗಿ ಮಾಡಿದ್ದಾರೆ, ಸೂಪರಾಗಿತ್ತು. Thank you ಅತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.